ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲಿನ ಮಹಾಸಂಚಿಕೆ ಪಾರ್ಟ್ ಒನ್ನಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಶಾರದೆ ತುಂಬ ಚೆನ್ನಾಗಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲ ರೆಡಿ ಮಾಡಿಬಿಟ್ಟು ದೇವರಿಗೆ ಸ್ಯಾರಿ ಎಲ್ಲ ಉಡಿಸಿ ನೈವೇದ್ಯ ಎಲ್ಲ ರೆಡಿ ಮಾಡ್ತಿರ್ಬೇಕಾದ್ರೆ ಈ ಕಡೆ ಸುಮಿತ್ರಾ, ಶಾರದಾ ಹಾಗೆ ದೀಪು ಪುಟ್ಟ ಇಬ್ಬರು ಸಹ ಶ್ಲೋಕನ ಹೇಳ್ತಾ ಇರ್ತಾರೆ. ಮನೆಯವರೆಲ್ಲರೂ ಸಹ ಖುಷಿಯಿಂದ ವರಮಹಾಲಕ್ಷ್ಮಿ ಹಬ್ಬ ಮಾಡೋಕ್ಕೆ ರೆಡಿಯಾಗಿ ಎಲ್ಲರೂ ಬಂದಿರ್ತಾರೆ. ಇನ್ನೊಂದು ಕಡೆ ಜ್ಯೋತಿಕಾ, ವಿಮಲಾ, ಮುರಳಿ, ದಶರಥ, ತಾತ ಎಲ್ಲರೂ ಸಹ ಪೂಜೆಗೆ ಅಂತ ಬಂದಿರಬೇಕಾದ್ರೆ ಇವರು ಶ್ಲೋಕ ಹೇಳ್ತಾ ಇರ್ತಾರೆ. ಈ ಕಡೆ ಪಾರಿಜಾತ ಮಾತ್ರ ಇನ್ನೂ ಹಾಗೆ ಮಲಗಿರ್ತಾಳೆ, ಬೆಡ್ಡಿಂದ ಎದ್ದೇ ಇರೋದಿಲ್ಲ. ಸಡನ್ನಾಗಿ ಶ್ಲೋಕ ಕೇಳಿದ ತಕ್ಷಣ ಅವಳಿಗೆ ಶಾಕ್ ಆಗಿಬಿಡುತ್ತೆ. ಇದೇನಿದು, ಶಾರದೆನ ಮನೆಯಿಂದ ಆಚೆ ಹಾಕಿ ಇರೋ ಗಲಾಟೆ ಸೌಂಡ್ ಆಗಬೇಕು, ಅದನ್ನು ಬಿಟ್ಟು ಈ ಥರ ಶ್ಲೋಕ ಹೇಳ್ತಾ ಇದ್ದಾರಲ್ಲ, ಏನಾದರೂ ಸುಮಿತ್ರ ಏನಾದರೂ ಅವಳನ್ನ ಮನೆಯಿಂದ ಆಚೆ ಕಳಿಸಿ ಇವಳೇನಾದರೂ ಪೂಜೆ ಮಾಡ್ತಾ ಇದ್ದಾಳ, ಛೇ ಈ ಥರ ಏನಾದರೂ ಆಗಿದ್ರೆ ನನ್ನ ಕಿವಿ ತುಂಬ ತಂಪಾಗ್ತಿತ್ತು, ಅದೇನಾಗಿದೆ ನೋಡೋಣ ಅಂತ ಟೆನ್ಷನ್ ಮಾಡಿಕೊಂಡು ಹಾಲ್ ಹತ್ರ ಬರ್ತಾಳೆ. ಈ ಕಡೆ ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ತಿರೋದನ್ನ ನೋಡಿ ಹಾಗೆ ನಿಂತ್ಕೊಂಡಿರ್ಬೇಕಾದ್ರೆ ತಾತ ಶಿವನಾರಾಯಣ ಹೇಳ್ತಾ ಇರ್ತಾರೆ, ಕೆಲವಿಗೆ ಸು ಕೆಲವರಿಗೆ ಸೂರ್ಯ ನೆತ್ತಿ ಮೇಲೆ ಬಂದಮೇಲೆ ಸುಪ್ರಭಾತ ಕೇಳಿಸೋದು ಅಂತ ಇಂಡೈರೆಕ್ಟಾಗಿ ಪಾರಿಜಾತನಿಗೆ ಬೈತಾ ಇರ್ತಾರೆ. ಆಗ ಪಾರಿಜಾತ ಟೆನ್ಷನ್ ಮಾಡ್ಕೊಂಡು, ಇದೇನು ಶಾರದಾ ಈ ಸೀರೆನ ಉಡ್ಸಿದ್ಯಾ ದೇವರಿಗೆ ನೀನು ಅಂತ ಅಂದಾಗ ಮನೆಯವರೆಲ್ಲರೂ ಶಾಕ್ ಆಗಿ ಅವಳ ಮುಖನ ನೋಡ್ತಾ ಇರ್ತಾರೆ. ಆಗ ಸಡನ್ ಆಗಿ ಎದ್ದು ಶಾರದನು ಸಹ ಟೆನ್ಷನ್ ಮಾಡ್ಕೊಂಡು ಪಾರಿಜಾತ ಮುಖನ ನೋಡ್ತಾ ಇರ್ತಾಳೆ. ಆವಾಗ ತಾತ ಶಿವನಾರಾಯಣ ಹೇಳ್ತಾ ಇರ್ತಾರೆ, ಏನು ಇನ್ನು ನಿದ್ಗಣ್ಣಲ್ಲೇ ಇದೆಯಾ, ಏನಾಯ್ತು ನಿನಗೆ ಅಂತ ಕೇಳ್ತಿರ್ಬೇಕಾದ್ರೆ ಮತ್ತೆ ಹೇಳ್ತಾ ಇರ್ತಾಳೆ, ಈ ಸ್ಯಾರಿ ಸರಿ ಇಲ್ಲಲ್ವಾ, ಈ ಸೀರೆ ಸರಿ ಇಲ್ಲ, ಆದ್ರೂ ಯಾಕೆ ದೇವರಿಗೆ ಶಾರದಾ ಉಡ್ಸಿದಾಳೆ ಅಂತ ಹೇಳ್ತಾ ಇರ್ಬೇಕಾದ್ರೆ, ಅಲ್ಲ ಈ ಸೀರೆ ಸರಿ ಇದೆ, ನೀನೇನಾದರೂ ಅದಕ್ಕೂ ಮುಂಚೆ ಏನಾದರೂ ಮಾಡ್ದ ಅಂತ ಅನ್ಬೇಕಾದ್ರೆ ಶಾಕಾಗಿ ಅವ್ರ ತಾತನ ನೋಡ್ತಾ ನಿಂತ್ಕೊಬಿಡ್ತಾಳೆ. ಆಗ ಮತ್ತೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಅಲ್ಲ ಈ ಸ್ಯಾರಿ ಅರ್ಧೋಗಿತ್ತಲ್ವಾ ಅಂತ ಅಂದಾಗ ಮನೆಯವರೆಲ್ಲರೂ ಶಾಕಾಗಿ ಪಾರಿಜಾತನ ನೋಡ್ತಿರ್ಬೇಕಾದ್ರೆ, ಈ ಸ್ಯಾರಿ ತುಂಬ ತೂತಾಗಿತ್ತು, ಅದನ್ನ ಮುಚ್ಚಿಬಿಟ್ಟು ಹಾಗೆ ದೇವರಿಗೆ ಉಡ್ಸಿದಾಳೆ, ಅರ್ಧೋಗಿರೋ ಸೀರೆನ ಉಡ್ಸಿ ನಮಗೂ ಮತ್ತು ದೇವರಿಗೂ ದ್ರೋಹ ಮಾಡ್ತಾ ಇದ್ದಾಳೆ ಅಂತ ಹೇಳಿದಾಗ ತುಂಬ ಟೆನ್ಷನ್ ಮಾಡ್ಕೊಂಡು ಶಾರದಾ ಕಣ್ಬಿಟ್ಕೊಂಡು ನೋಡ್ತಾ ಇರ್ತಾಳೆ. ಈ ಕಡೆ ಮನೆಯವರೆಲ್ಲರೂ ಸಹ ತುಂಬ ಕೋಪ ಮಾಡ್ಕೊಂಡು ಪಾರಿಜಾತ ಕಡೆ ನೋಡ್ತಾ ಇರ್ತಾರೆ. ಇಲ್ಲ ನಿಜವಾಗ್ಲೂ ಅರ್ಧೋಗಿರೋ ಭಾಗನ ಮಡಚ್ಬಿಟ್ಟು ಸೀರೆ ಕಾಣ್ದಂಗೆ ಉಡ್ಸಿದಾಳೆ ಶಾರದಾ ಅಂತ ಅಂದಾಗ ಅವಳಿಗೆ ಇನ್ನೂ ಟೆನ್ಷನ್ ಆಗ್ತಾ ಇರುತ್ತೆ. ಮನೆಯವರೆಲ್ಲರೂ ಸಹ ಗಾಬರಿಯಿಂದ ನೋಡ್ತಾ ಇರ್ಬೇಕಾದ್ರೆ ತಾತ ಹೇಳ್ತಾ ಇರ್ತಾರೆ, ಸೀರೆ ಅರ್ಧೋಗಿದೆ ಅಂತ ನಿನಗೆ ಗೊತ್ತು ಅಂತ ಹೇಳ್ತಿರ್ಬೇಕಾದ್ರೆ ಏನು ಮಾತಾಡೋಕ್ಕಾಗದೆ ಪಾರಿಜಾತ ಅವ್ರ ಮುಖನ ನೋಡ್ತಾ ಇರ್ತಾಳೆ. ಅವಾಗ ಮತ್ತೆ ತಾತ ಶಿವನಾರಾಯಣ ಅವರು ತುಂಬ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾರೆ, ಅರ್ಧೋರ ಸೀರೆನ ಶಾರದೆ ಹಾಕಿ ದೇವರಿಗೆ ಉಡಿಸ್ತಾಳೆ, ಅದರಲ್ಲೂ ಈ ಪೂಜೆನ ಮಾಡೋಕ್ಕೆ ಅವಳಿಗೆ ವಹಿಸಿದ್ವಿ ಅಂತಂದಮೇಲೆ ನಾವು ನಿಶ್ಚಿಂತೆಯಿಂದ ಇರಬೇಕು ಅಷ್ಟೇ ಅಂತ ಹೇಳ್ತಾ ಇರ್ತಾರೆ. ಅದರಲ್ಲೂ ಶಾರದಂಗೆ ನಾವು ಒಂದು ಕೆಲಸ ವಹಿಸಿದ್ರೆ ಅವಳು ಅಚ್ಚುಕಟ್ಟಾಗಿ ಮಾಡ್ತಾಳೆ ಅನ್ನೋ ನಂಬಿಕೆ ನನಗಿದೆ, ನಿನಗೆ ಟೆನ್ಷನ್ ಬೇಡ ಅನ್ಬೇಕಾದ್ರೆ, ಆದರೂ ಅರ್ಧೋಗಿರೋ ಸೀರೆನ ದೇವ್ರಿಗೆ ಉಡಿಸಿದಾಳೆ ಅಂತ ಮತ್ತೆ ಪಾರಿಜಾತ ಹೇಳ್ತಿರ್ಬೇಕಾದ್ರೆ, ನೀನೇನಾದ್ರು ನೋಡ್ದಾ? ಇಲ್ಲ ತಾನೇ, ನಾವು ಸೀರೆ ಉಡಿಸ್ಬೇಕಾದ್ರೆ ಎಲ್ಲರೂ ಇಲ್ಲೇ ಇದ್ವಿ, ಎಲ್ಲರೂ ನೋಡಿದ್ವಿ, ದೇವ್ರಿಗೂ ಏನೂ ಆಗಿಲ್ಲ, ಶಾರದನಿಗೂ ಏನಾಗಿಲ್ಲ, ಏನಾದ್ರು ಆಗಿದ್ರೆ ಅದು ನಿನಗೆ ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾರೆ. ಪಾರಿಜಾತ ನೋಡ್ಕೊಂಡು ಬೈತಾ ಇರ್ತಾರೆ, ನಿದ್ದೆ ಮಂಪ್ರಲ್ಲಿ ಇದೆಯಾ ಅನ್ಸುತ್ತೆ, ಸುಮ್ಮನೆ ಹಬ್ಬದ ದಿನ ಅಪಶಕನ ಮಾತನ್ನ ಬೈಸ್ಕೋಬೇಡ, ನಿನ್ನ ಕೆಲಸ ನೋಡ್ಕೊ ಹೋಗು, ಇನ್ನೊಂದು ಮಾತು ಏನಾದರೂ ಸೀರೆ ಏನಾದರೂ ತೂತಾಗಿದ್ರು ಸಹ ಅದೇನು ಅಪಶಕುನ ಅಲ್ಲ, ನೀನು ತಲೆ ಕೆಡ್ಸ್ಕೋಬೇಡ ಅಂತ ಹೇಳ್ತಾ ಇರ್ತಾರೆ. ನೋಡು, ದೇವರಿಗೆ ಬೇಕಾಗಿರೋದು ಸೀರೆ ಅಲ್ಲ, ಅವರು ಎಷ್ಟು ಪರಿಶುದ್ಧವಾದ ಮನಸ್ಸಿನಿಂದ ಪೂಜೆ ಮಾಡ್ತಾರೆ ಅನ್ನೋದಷ್ಟೇ ದೇವ್ರು ನೋಡೋದು, ಎಷ್ಟು ಬೆಲೆ ಬಾಳೋ ವಸ್ತು ಅಥವಾ ಯಾವ ರೇಷ್ಮೆ ಸೀರೆ ಅಂತ ದೇವ್ರೇನು ನೋಡಲ್ಲ, ಅದನ್ನು ನೀನು ಅರ್ಥ ಮಾಡ್ಕೊ ಅಂತ ಹೇಳ್ತಾ ಇರ್ತಾರೆ.
ಮತ್ತೆ ತಾತ ಕೋಪ ಮಾಡ್ಕೊಂಡು ಬೈತಾ ಇರ್ತಾರೆ, ಅವಳ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ, ಪೂಜೆನ ಸ್ಟಾರ್ಟ್ ಮಾಡಿ ಅಂತ ಅಂದಾಗ ಈ ಕಡೆ ಗೋಲ್ಡಿ ಹೇಳ್ತಾ ಇರ್ತಾಳೆ, ಗ್ರಾನಿ ನೀವು ಹೋಗಿ ಪೂಜೆಗೆ ರೆಡಿಯಾಗಿ ಬನ್ನಿ, ಸುಮ್ಮನೆ ಹೋಗಿ ಅಂತ ಕಳಿಸ್ಬೇಕಾದ್ರೆ ಇವರೆಲ್ಲರೂ ಪೂಜೆಗೆ ರೆಡಿ ಮಾಡ್ಕೋತಾ ಇರ್ತಾರೆ. ಇನ್ನೊಂದು ಕಡೆ ಸೀರೆನ ಸಿದ್ದು ಫ್ರೆಂಡ್ ಯೋಗಿ ಅದನ್ನು ತಗೊಂಡು ಮುಖಕ್ಕೆ ಹಾಕೊಂಡು ನೋಡ್ತಾ ಇರ್ತಾನೆ. ಇದೇನೋ ಮಗ, ಇದು ಬ್ರಹ್ಮಾಂಡನೇ ಕಾಣ್ತಾ ಇದೆ, ಇಷ್ಟಪಟ್ಟು ನೀನು ಸೀರೆ ಕೊಟ್ಟರೆ ಈ ಥರ ಸಿಟ್ಟು ಮಾಡ್ಕೊಂಡು ಹರಿದಾಕಿದ್ದಾರಲ್ಲ, ಇದು ನಕ್ಷತ್ರನೇ ಎಣಿಸ್ಬೋದು ಕಣೋ, ಆ ಥರ ಇದೆ ಅಂತ ಹೇಳ್ತಾ ಇರ್ಬೇಕಾದ್ರೆ ಸಿದ್ದು ಕೋಪ ಮಾಡ್ಕೊಂಡು ಸುಮ್ಮನಿರೋ, ಉರಿಯೋ ಬೆಂಕಿಗೆ ಜೇನುತುಪ್ಪ ಸುರಿಸ್ಬೇಡ ನೀನು ಅಂತ ಅನ್ಬೇಕಾದ್ರೆ, ಲೋ ಮಗ, ನಿನ್ನ ಬದುಕಿಗೆ ನಾನು ಜೇನುತುಪ್ಪ ಹಾಕಬೇಕು ಅಂತ ಅನ್ಕೊಂಡಿದ್ದೆ ಕಣೋ, ಆದರೆ ಶಾರದವರು ತುಪ್ಪ ಹಾಕಿ ಸುರಿದು ಬಿಟ್ಟಿದಾರಲ್ಲ ಈ ಸೀರೆ ಮೇಲೆ, ಸುಟ್ಟಾಕಿದ್ದಾರೆ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಯೋಗಿ ಹೇಳ್ತಾ ಇರ್ತಾನೆ, ಅಲ್ಲ ಕಣೋ ಶಾರದವರು ನಿನ್ನ ಇಷ್ಟ ಇಲ್ಲ ಅಂತಂದರೆ ಡೈರೆಕ್ಟಾಗಿ ಹೇಳ್ಬೋದಿತ್ತು ತಾನೆ, ಅದನ್ನು ಬಿಟ್ಟು ಈ ಥರ ಸಿಟ್ಟು ಮಾಡ್ಕೊಂಡು ಸೀರೆ ಎಲ್ಲ ಹರಿದಾಕಿದಾರಲ್ಲೋ, ಲವ್ ಪ್ರಪೋಸ್ ಮಾಡೋಕ್ಕೆ ಈ ರೀತಿಯೂ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ ಅಂತ ಹೇಳ್ತಾ ಇರ್ತಾನೆ. ಆಗ ಯೋಗಿ ಹತ್ರ ಇರೋ ಸೀರೆನ ತಗೊಂಡು ಸಿದ್ದು ಹೇಳ್ತಾ ಇರ್ತಾನೆ, ನನಗೆ ಈ ಸೀರೆ ಹಾಳಾಗಿದ್ದಕ್ಕೆ ಬೇಜಾರಿಲ್ಲ ಕಣೋ, ಆದರೆ ಶಾರದವರು ನನ್ನ ಮಾತನ್ನ ಏನೂ ಕೇಳ್ಕೊಳ್ದೇನೆ, ಒಂದು ಮಾತನ್ನ ಏನು ಆಡ್ದೇನೆ ಈ ಸೀರೆನ ಈ ಥರ ಹರಿದಿಟ್ಟಿದ್ದಾರಲ್ಲ, ಈ ಥರ ರಿಜೆಕ್ಟ್ ಮಾಡಿದ್ರಲ್ಲ, ನನಗೆ ಡೌಟ್ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ಶಾರದವರು ಇಷ್ಟು ಸಿಲ್ಲಿಯಾಗಿ ಬಿಹೇವ್ ಮಾಡ್ತಾರೆ ಅಂತ ನಿನಗೆ ಅನ್ಸುತ್ತಾ ಮಗ ಅನ್ಬೇಕಾದ್ರೆ, ಅಯ್ಯೋ ಮಗ ಅವರು ಸಿಲ್ಲಿ ಅಲ್ಲ ಕಣೋ, ಸುನಾಮಿ, ದೊಡ್ಡ ಸುನಾಮಿ ಕಣೋ ಅಂತ ಯೋಗಿ ಹೇಳ್ತಾ ಇರ್ತಾನೆ. ಮತ್ತೆ ಯೋಗಿ ಹೇಳ್ತಾ ಇರ್ತಾನೆ, ಅಲ್ಲ ಕಣೋ ಮನೆಯವ್ರ ಮುಂದೆ ಭಯಕ್ಕಾಗಲ್ಲ ಅಂತ ಈ ರೀತಿ ಏನಾದ್ರು ಸೇಟ್ ತೀರಿಸ್ಕೊಂಡಿದ್ದಾರೇನೋ, ಈ ಸೀರೆ ಗತಿ ನೋಡಿದರೆ ನಿನ್ನ ಜೊತೆ ಯಾ ಏನಾದ್ರು ಲೈಫ್ ಲಾಂಗ್ ಪತಿ ಆಗಲ್ಲ ಅನ್ನೋ ನಂಬಿಕೆ ನನಗೆ ಬರ್ತಿದೆ ಅಂತ ಹೇಳ್ತಾ ಇರ್ತಾನೆ. ಸಿದ್ದು ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ಎಲ್ಲ ನಿನ್ನಿಂದಲೇ ಕಣೋ ಹಾಳಾಗಿದ್ದು, ಅವತ್ತು ನೀನೇ ತಾನೇ ಹೇಳಿದ್ದು ನನ್ನ ಫ್ರೆಂಡ್ ಒಬ್ರನ್ನ ಲವ್ ಮಾಡ್ತಾ ಇದ್ದೇನೆ, ಅವರಿಗೆ ಬಾಳ್ ಕೊಡಬೇಕು ಅಂತ ಅನ್ಕೊಂಡಿದ್ದೇನೆ ಅಂತ ಹೇಳ್ದಲ್ಲ, ಅದನ್ನೆಲ್ಲ ನೆನ್ಪಿಟ್ಕೊಂಡು ಈ ರೀತಿ ನನ್ನ ಪ್ರೀತಿನ ರಿಜೆಕ್ಟ್ ಮಾಡಿದ್ದಾರೆ ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ. ಅವಾಗ ಮತ್ತೆ ತಲೆ ಕಿರ್ಕೊಂಡು ಯೋಗಿ ಹೇಳ್ತಾ ಇರ್ತಾನೆ, ಅಲ್ಲ ಕಣೋ ನಾನು ಏನಾರ ಸಾವಿರ ಹೇಳಲಿ, ಆದರೆ ಅವರು ನಿನ್ನ ಮೇಲೆ ಪ್ರೀತಿ ಇದ್ದಿದ್ರೆ ಈ ಥರ ಮಾಡ್ತಿದ್ರೇನೋ ಅಂತ ಹೇಳ್ಬೇಕಾದ್ರೆ ನಿಜವಾಗ್ಲೂ ಅವರೇನಾದರೂ ಮಾಡಿದಾರೇನೋ ಅಂತ ಇಬ್ಬರು ತಲೆ ಕೆಡ್ಸ್ಕೊತಾ ಇರ್ತಾರೆ. ಆಗ ಮತ್ತೆ ಸಿದ್ದು ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ಅವರೇನಾದರೂ ಈ ಕೆಲಸ ಮಾಡಿದರೆ ನಾನಂತೂ ಅವ್ರನ್ನ ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ಪೂಜೆಗೆಲ್ಲ ರೆಡಿ ಆಗಿರುತ್ತೆ, ಎಲ್ಲರೂ ಸಹ ಪೂಜೆಗೆ ಅಂತ ಬಂದಿರಬೇಕಾದ್ರೆ ಭಕ್ತಿಯಿಂದ ದೀಪ ಹಚ್ಚಿ ಈ ಕಡೆ ಶಾರದಾ ಹೇಳ್ತಾ ಇರ್ತಾಳೆ, ಪೂಜೆ ಸ್ಟಾರ್ಟ್ ಮಾಡ್ಲಾ ತಾತ ಅಂದಾಗ ಆಯಿತು ಮಾಡಮ್ಮ ಅಂತ ಹೇಳಿದಾಗ ಭಕ್ತಿಯಿಂದ ಪೂಜೆ ಮಾಡ್ತಿರ್ಬೇಕಾದ್ರೆ ಎಲ್ಲರೂ ಪ್ರಾರ್ಥನೆ ಮಾಡ್ಕೋತಾ ಇರ್ತಾರೆ. ಆದರೆ ಈ ಕಡೆ ಜ್ಯೋತಿಕಾ ಮಾತ್ರ ತುಂಬ ಹೊಟ್ಟೆ ಉರ್ಕೋತಾ ಇರ್ತಾಳೆ. ಇನ್ನೊಂದು ಕಡೆ ದೀಪ ಪುಟ್ಟ ಕೇಳ್ತಾ ಇರ್ತಾಳೆ, ಅಮ್ಮ ನಾವ್ಯಾಕೆ ಪೂಜೆ ಮಾಡಬೇಕು, ಇವತ್ತೇನಮ್ಮ ಸ್ಪೆಷಲ್ಲಾಗಿ ಪೂಜೆ ಮಾಡ್ತಿದ್ಯಾ ಅಂತ ಕೇಳ್ತಿರ್ಬೇಕಾದ್ರೆ ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಪುಟ್ಟ, ಆ ತಾಯಿ ವರಮಹಾಲಕ್ಷ್ಮಿನ ಭಕ್ತಿಯಿಂದ ಇವತ್ತು ಕೇಳ್ಕೊಂಡ್ರೆ ಪ್ರತಿಯೊಬ್ಬರಿಗೂ ಸಹ ವರ ಕೊಡ್ತಾಳೆ. ಅವಳು ಮನಸ್ಸು ಮಾಡಿದರೆ ಮನೆ ಎಲ್ಲರ ಮನೆಗೂ ಸಹ ಸಂಪತ್ತು ಐಶ್ವರ್ಯ ಎಲ್ಲನೂ ಕೊಡ್ತಾಳೆ. ಅದಕ್ಕೆ ಹಬ್ಬನ ಭಕ್ತಿಯಿಂದ ಎಲ್ಲರೂ ಮಾಡ್ತಾರೆ ಅಂತ ಹೇಳ್ತಾ ಇರ್ಬೇಕಾದ್ರೆ ಎಲ್ಲರೂ ಖುಷಿ ಪಡ್ತಾ ಇರ್ತಾರೆ. ಮತ್ತೆ ಹೇಳ್ತಾ ಇರ್ತಾಳೆ, ಅದೇ ಲಕ್ಷ್ಮೀದೇವಿ ಕೋಪ ಮಾಡ್ಕೊಂಡ್ರೆ ಇಡೀ ಮನೆನೇ ಭಸ್ಮ ಆಗ್ಬಿಡುತ್ತೆ. ಅದಕ್ಕೆ ಮದುವೆ ಆಗಿರೋ ಎಲ್ಲ ಹೆಣ್ಮಕ್ಳಿಗೂ ಹಬ್ಬ ಅಂದರೆ ತುಂಬ ಇಷ್ಟ, ಎಲ್ಲರೂ ಪ್ರೀತಿಯಿಂದ ಇಷ್ಟಪಟ್ಟು ಮಾಡ್ತಾರೆ ಅಂತ ದೀಪ ಪುಟ್ಟನಿಗೆ ಹೇಳ್ತಾ ಇರ್ತಾಳೆ. ಅದಕ್ಕೆ ಪುಟ್ಟ ಮದುವೆ ಆಗಿರೋ ಹೆಣ್ಮಕ್ಳೆಲ್ಲರೂ ಸಹ ತುಂಬ ಭಕ್ತಿಯಿಂದ ದೇವತೆನ ಬೇಡ್ಕೋತಾರೆ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಸುಮಿತ್ರನು ಸ್ಟೋರಿ ಹೇಳ್ತಾ ಇರ್ತಾಳೆ. ಪುಟಾಣಿ, ಹಿಂದಿನ ಕಾಲದಲ್ಲಿ ಒಬ್ಬರು ಚಾರುಮತಿ ಅಂತ ಒಂದು ಹೆಂಗ್ಸಿದ್ಲಂತೆ, ಅವರು ತುಂಬ ಬಡವಿ ಅಂತೆ ಪುಟ್ಟ, ಅವ್ರ ಹತ್ರ ಏನೂ ಇರ್ಲಿಲ್ವಂತೆ. ಎಷ್ಟೇ ಕಷ್ಟ ಇದ್ರೂ ಸಹ ಪ್ರತಿದಿನ ಲಕ್ಷ್ಮಿಗೆ ಪೂಜೆ ಮಾಡೋದನ್ನ ಮಾತ್ರ ಮರಿತಾ ಇರ್ಲಿಲ್ವಂತೆ. ಅವರು ಪೂಜೆ ಮಾಡೋದನ್ನ ನೋಡಿ ಲಕ್ಷ್ಮಿ ತುಂಬ ಖುಷಿಪಟ್ಟು ಕನ್ಸಲ್ಲಿ ಬಂದು ವರಮಹಾಲಕ್ಷ್ಮಿ ವ್ರತನ ಮಾಡು ಅಂತ ಎಲ್ಲ ಒಳ್ಳೇದಾಗುತ್ತೆ ಅಂತ ಹೇಳಿದ್ರಂತೆ. ಅದಕ್ಕೋಸ್ಕರ ಅವಳು ಒಂದಿನ ವರಮಹಾಲಕ್ಷ್ಮಿ ಹಬ್ಬನ ಮಾಡಿದಾಗ ದೇವರು ಏನು ಬೇಕು ಎಲ್ಲನೂ ಕೊಡ್ತಂತೆ, ಕನಸಲ್ಲೆಲ್ಲ ಬಂದಿತ್ತಂತೆ ಅಂತ ಹೇಳ್ಬೇಕಾದ್ರೆ ದೀಪು ಹೇಳ್ತಾ ಇರ್ತಾಳೆ, ಹೌದಮ್ಮಮ್ಮ ದೇವರು ಕನಸಲ್ಲೆಲ್ಲ ಬರುತ್ತಾ ಅಂದಾಗ ಹೌದು ಪುಟ್ಟ, ನಾವು ಭಕ್ತಿ ಶ್ರದ್ಧೆಯಿಂದ ಮಾಡಿದರೆ ಖಂಡಿತ ದೇವಿ ಒಳ್ಳೇದು ಮಾಡ್ತಾಳೆ. ಈಗ ಶ್ರಾವಣ ಮಾಸದಲ್ಲಿ ಮೊದಲನೇ ಶುಕ್ರವಾರ ಈ ಹಬ್ಬ ಮಾಡಿದರೆ ತುಂಬ ಒಳ್ಳೇದು ಅಂತ ಎಲ್ಲ ಹೇಳ್ತಾರೆ, ನಾನು ಕೇಳಿದ್ದೀನಿ ಅಂತ ಈ ಕಡೆ ವಿಮಲನು ಹೇಳ್ತಾ ಇರ್ತಾಳೆ. ಮತ್ತೆ ದೀಪು ಪುಟ್ಟ ಕೇಳ್ತಾ ಇರ್ತಾಳೆ ಆಮೇಲೆ ಅಂತ ಹೇಳ್ಬೇಕಾದ್ರೆ ಮತ್ತೆ ವಿಮಲ ಹೇಳ್ತಾ ಇರ್ತಾಳೆ, ಮತ್ತೆ ಅವಳು ಈ ಥರ ವರಮಹಾಲಕ್ಷ್ಮಿ ಹಬ್ಬನ ಮಾಡಿದ್ಲಂತೆ, ಆಮೇಲೆ ಹಬ್ಬ ಮಾಡಿದಾದ್ಮೇಲೆ ಅವಳಿಗೆ ದೇವರು ಐಶ್ವರ್ಯ ಸಂಪತ್ತು ಎಲ್ಲ ಕೊಟ್ಮೇಲೆ ಮಕ್ಕಳ ಜೊತೆ ತುಂಬ ಚೆನ್ನಾಗಿ ಖುಷಿಯಾಗಿದ್ಲಂತೆ ಅಂತ ತಾತನ ಹೇಳ್ತಿರ್ಬೇಕಾದ್ರೆ ಆ ಮಾತನ್ನೆಲ್ಲ ಕೇಳ್ಕೊಂಡು ದೀಪು ಪುಟ್ಟ ಹಾಗೆ ನಿಂತ್ಕೊಬಿಡ್ತಾಳೆ. ಮತ್ತೆ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ಇಷ್ಟೆಲ್ಲ ಅಲಂಕಾರ ಮಾಡಿದರೆ ಮಾತ್ರನಾ ತಾಯಿ ನಮ್ಮ ಮನೆ ಒಳಗಡೆ ಬರೋದು ಅಂತ ಅಂದಾಗ ಎಲ್ಲ ನಗಾಡ್ತಾ ಇರ್ತಾರೆ. ಅವಾಗ ಮತ್ತೆ ಸುಮಿತ್ರ ಹೇಳ್ತಾ ಇರ್ತಾಳೆ, ಇಲ್ಲ ಪುಟ್ಟ, ತಾಯಿಗೆ ಇಷ್ಟೇ ಅಲಂಕಾರ ಮಾಡಬೇಕು, ಅದೇ ರೀತಿ ಪೂಜೆ ಮಾಡಬೇಕು ಅಂತ ಏನಿಲ್ಲ, ಭಕ್ತಿಯಿಂದ ಒಂದು ತುಳಸಿ ದಳ ಇಟ್ಟು ಭಕ್ತಿಯಿಂದ ಪ್ರಾರ್ಥನೆ ಮಾಡಿದರೆ ಸಾಕು, ಎಲ್ಲ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಇರ್ಬೇಕಾದ್ರೆ ಎಲ್ಲರೂ ಖುಷಿ ಪಡ್ತಾ ಇರ್ತಾರೆ. ಆಗ ದಶರಥ ಹೇಳ್ತಾ ಇರ್ತಾನೆ, ನೋಡು ಪುಟ್ಟ, ನಮ್ಮ ತಾತ ಇದ್ದಾರಲ್ಲ ನಿಮ್ಮ ತಾತ, ಅವ್ರ ತಾತನ ಕಾಲದಿಂದಲೂ ಸಹ ನಾವು ವರಮಹಾಲಕ್ಷ್ಮಿ ಹಬ್ಬನ ಈ ರೀತಿ ಅಲಂಕಾರ ಮಾಡಿಕೊಂಡು ನಾವು ಪೂಜೆ ಮಾಡ್ತಾ ಇದ್ದೀವಿ, ನಮಗೆ ಎಷ್ಟು ಸಾಧ್ಯನೋ ಅಷ್ಟು ಭಕ್ತಿಯಿಂದ ನಾವು ಅಲಂಕಾರ ಮಾಡಿ ಪೂಜೆ ಮಾಡ್ತಿದ್ದೀವಿ ಅಂತ ಹೇಳಿದಾಗ ಎಲ್ಲರೂ ಹೂ ಅಂತ ಹೇಳ್ತಾ ಇರ್ತಾರೆ. ಮತ್ತೆ ಸುಮಿತ್ರ ಹೇಳ್ತಾ ಇರ್ತಾಳೆ, ನೋಡು ಪುಟಾಣಿ, ನಾವು ವರಮಹಾಲಕ್ಷ್ಮಿ ಹಬ್ಬ ದೀಪಾವಳಿ ಹಬ್ಬ ಎಲ್ಲಿ ಮಾಡ್ ಮಾಡ್ತಾ ಇರ್ತೀವಲ್ವ, ಅವಾಗ ಮನೆಯೆಲ್ಲ ತುಂಬ ಕ್ಲೀನಾಗಿರಬೇಕು, ಎಲ್ಲಿ ಕ್ಲೀನಾಗಿರುತ್ತೋ ಅಲ್ಲಿ ಲಕ್ಷ್ಮಿ ನೆಲೆಸ್ತಾಳೆ ಅಂತ ಹೇಳ್ತಾರೆ, ಅದಕ್ಕೆ ಎಲ್ಲ ಅಚ್ಚುಕಟ್ಟಾಗಿ ಮನೇನ ಇಟ್ಕೋಬೇಕು ಅಂತ ಹೇಳ್ತಾ ಇರ್ತಾಳೆ. ಆಗ ಶಾರದಾ ಹೇಳ್ತಾ ಇರ್ತಾಳೆ, ಅಮ್ಮ ದೊಡ್ಡವ್ರು ಹೇಳಿಲ್ವಾ, ಹೂವನ್ನ ಅರ್ಪಿಸೋಕ್ಕಾಗಲಿಲ್ಲ ಅಂದರೂ ದೇವರಿಗೆ ಹೂವಿನ ದಳನಾದರೂ ಅರ್ಪಿಸ್ಬೇಕಂತೆ, ಇದರ ಅರ್ಥ ದೇವರಿಗೆ ಎಷ್ಟು ಭಕ್ತಿಯಿಂದ ಪೂಜೆ ಮಾಡ್ತಿದ್ದೀವಿ ಅಂತ ಅರ್ಥ ಹೊರತು ಯಾವ ರೀತಿ ಮಾಡ್ತಿದ್ದೀವಿ ಅಂತ ಅರ್ಥ ಅಲ್ಲ ಅಂತ ಹೇಳಿದಾಗ ಹೌದು ಮಗಳೇ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಶಾರದಾ ದೀಪುಗೆ ಹೇಳ್ತಾ ಇರ್ತಾಳೆ, ಏನು ಗೊತ್ತಾ ದೀಪು ಪುಟ್ಟ, ನಮ್ಮ ಕೈಲಿ ಎಷ್ಟು ಸಹಾಯ ಆಗುತ್ತೋ ಅದನ್ನು ಬೇರೆಯವ್ರಿಗೆ ಒಳ್ಳೇದು ಮಾಡಿದರೆ ಅದು ದೇವರಿಗೆ ನಾವು ಸೇವೆ ಮಾಡ್ದಂಗೆ ಅಂತ ಹೇಳ್ತಿರ್ಬೇಕಾದ್ರೆ, ಹೌದು ಅಮ್ಮ ನೀನು ಹೇಳಿದ ಕರೆಕ್ಟ್, ಮನೇಲಿ ಅಜ್ಜಿ ತಾತ ಅಮ್ಮಮ್ಮ ಫ್ರೆಂಡು ಎಲ್ಲರೂ ತುಂಬ ಒಳ್ಳೆಯವರು, ಇವರೆಲ್ಲ ಎಲ್ಲರಿಗೂ ಕಷ್ಟ ಬಂದಾಗ ಎಲ್ಲರಿಗೂ ಹೆಲ್ಪ್ ಮಾಡ್ತಾರೆ ಅಂದಾಗ, ಹೌದು ಪುಟ್ಟ, ದುಡ್ಡಿದ್ರೆ ಮಾತ್ರ ದೊಡ್ಡವರಲ್ಲ, ದೊಡ್ಡ ಮನಸ್ಸು ಇರಬೇಕು ಅಂತ ಅಂದಾಗ ಎಲ್ಲರೂ ಖುಷಿ ಪಡ್ತಾ ಇರ್ತಾರೆ. ಮತ್ತೆ ಶಾರದಾ ಹೇಳ್ತಾ ಇರ್ತಾಳೆ, ಹೌದು ಪುಟ್ಟ, ಇದಕ್ಕೆ ಈ ಮನೇಲಿ ಶಾಶ್ವತವಾಗಿ ಲಕ್ಷ್ಮಿ ನೆಲೆಸಿದ್ದಾಳೆ ಅಂತ ಅಂದಾಗ ದಶರಥ ನಗಾಡ್ಕೊಂಡು ಹೇಳ್ತಾ ಇರ್ತಾನೆ, ಅಮ್ಮ ಮಗಳು ಸರಿಯಾಗಿದ್ದೀರಾ ಆಯಿತಾ, ನೀನು ಹೇಳಿದ್ದು ಕರೆಕ್ಟು ಶಾರದಾ, ದುಡ್ಡಿದ್ರೆ ಸಾಲದು ದೊಡ್ಡ ಮನ್ಸು ಇರಬೇಕು ಅಂತ ಹೇಳಿದಾಗ ಈ ಕಡೆ ಯೋಗಿ ಸಿದ್ದು ಮುಖ ನೋಡ್ಕೊಂಡು ನೋಡು ಅಂತ ಹೇಳ್ತಿರ್ಬೇಕಾದ್ರೆ ಅವನು ಸಹ ಖುಷಿ ಪಡ್ತಾ ಇರ್ತಾನೆ. ಆದರೆ ಪಾರಿಜಾತ ಜ್ಯೋತಿಕ ತುಂಬ ಹೊಟ್ಟೆ ಉರ್ಕೋತಾ ಇರ್ತಾರೆ. ಈ ಕಡೆ ದಶರಥ ಹೇಳ್ತಾ ಇರ್ತಾನೆ, ದೀಪು ಪುಟ್ಟ, ನಿನಗೂ ನಿಮ್ಮ ಅಮ್ಮನಿಗೆ ಇದೆಯಲ್ಲ ಆ ರೀತಿ ಒಳ್ಳೆ ಮನಸ್ಸಿದ್ರೆ ಖಂಡಿತ ಲಕ್ಷ್ಮೀದೇವಿ ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ಇರ್ತಾಳೆ, ಅರ್ಥ ಆಯ್ತಾ ಚಿನ್ಕುರುಣಿ ಅಂತ ದೀಪು ಪುಟ್ಟಗೆ ಹೇಳಿದಾಗ ಎಲ್ಲ ನಗಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಶಾರದಾ ಭಕ್ತಿಯಿಂದ ಮತ್ತೆ ಮಹಾಮಂಗಳಾರತಿ ಎಲ್ಲನೂ ಮಾಡಿ ಎಲ್ಲರಿಗೂ ಸಹ ಆರತಿ ಕೊಟ್ಟು ಹಾಗೆ ಎಲ್ಲರಿಗೂ ಪ್ರಸಾದ ಕೊಡ್ತಿರ್ಬೇಕಾದ್ರೆ ಎಲ್ಲರೂ ತುಂಬ ಖುಷಿಪಟ್ಟು ತಿಂತಾ ಇರ್ತಾರೆ. ಅಷ್ಟೊತ್ತಿಗೆ ದಶರಥನಿಗೆ ಒಂದು ಫೋನ್ ಬರುತ್ತೆ. ಆಗ ರಿಸೀವ್ ಮಾಡಿ, ಹಲೋ ಹೌದಾ, ಈ ವಿಷಯ ಕೇಳಿ ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು, ಇವಾಗ ಪೂಜೆ ಮಾಡ್ತಾ ಇದ್ದೀನಿ, ಆಮೇಲೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಖುಷಿಯಿಂದ ಇಟ್ಟಾಗ ಎಲ್ಲರಿಗೂ ಆಶ್ಚರ್ಯ ಆಗ್ತಿರುತ್ತೆ, ಏನು ವಿಷಯ ಇರ್ಬೋದು ಅಂತ. ಅವಾಗ ತಾತ ಟೆನ್ಷನ್ ಮಾಡ್ಕೊಂಡು, ಏನು ದಶರಥ ಯಾರು ಕಾಲ್ ಮಾಡಿದ್ದು ಅಂದಾಗ, ಟೆನ್ಷನ್ ಮಾಡ್ಕೋಬೇಡಿ ಅಪ್ಪ, ಒಳ್ಳೆ ಗುಡ್ ನ್ಯೂಸ್ ಅಂತ ಅಂದಾಗ, ಏನು ಗೊತ್ತಾ ಸಿದ್ದು, ನಮ್ಮ ಗಾರ್ಮೆಂಟ್ಸ್ ಮೇಲೆ ಕೇಸ್ ಹಾಕಿದ್ರಲ್ಲ ಅವರೇ ಬಂದು ವಿತ್ಡ್ರಾ ಮಾಡಿದ್ರಂತೆ ಅಂತ ಹೇಳಿದಾಗ ಪ್ರತಿಯೊಬ್ಬರಿಗೂ ಸಹ ಖುಷಿಯಾಗಿ ಖುಷಿಯಿಂದ ನಗಾಡ್ತಾ ಇರ್ತಾರೆ. ಮತ್ತು ಸಿದ್ದು ಹೇಳ್ತಾ ಇರ್ತಾನೆ, ಎಂಥ ಗುಡ್ ನ್ಯೂಸ್ ಹೇಳಿದ್ರಿ ಮಾವ, ಸದ್ಯ ನಮಗೆ ಈ ಥರ ಗುಡ್ ನ್ಯೂಸ್ ಸಿಗ್ತಲ್ಲ ಎಲ್ಲ ಲಕ್ಷ್ಮೀ ದೇವಿ ದಯದಿಂದ ಅಂತ ಹೇಳ್ತಿರ್ಬೇಕಾದ್ರೆ ಜ್ಯೋತಿಕನೂ ಸಹ ಹೇಳ್ತಾ ಇರ್ತಾಳೆ, ತುಂಬ ಕ್ರೋರ್ ಲಾಸ್ ಆಗ್ತಿತ್ತು ಅಂತ ಅನ್ಬೇಕಾದ್ರೆ ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ಬರೀ ಆ ದುಡ್ಡಲ್ಲ ನಮ್ಮದು ರೆಪ್ಯುಟೇಷನು ಹಾಳಾಗ್ತಿತ್ತು ಅಂತ ಹೇಳ್ತಾ ಇರ್ತಾನೆ.
ಮತ್ತು ಮುರಳಿನೂ ಸಹ ಹೇಳ್ತಾ ಇರ್ತಾನೆ, ಲಕ್ಷ್ಮೀದೇವಿ ದಯದಿಂದ ಎಲ್ಲ ಒಳ್ಳೇದಾಯ್ತಲ್ಲ ಅಷ್ಟೇ ಸಾಕು, ಕೋರ್ಟು ಕಚೇರಿ ಅಂತ ಎಲ್ಲ ಏನು ಹೋಗ್ಲಿಲ್ವಲ್ಲ ಅಷ್ಟೇ ಸಾಕು ಅಂತ ಹೇಳ್ತಾ ಇರ್ತಾನೆ. ತಾತ ಶಿವನಾರಾಯಣವರು ಹೇಳ್ತಾ ಇರ್ತಾರೆ, ಎಲ್ಲ ಆ ಲಕ್ಷ್ಮೀ ದಯೆ ಆಯ್ತಾ, ನಮ್ಮ ಶಾರದಾ ಮಾಡಿರೋ ಪೂಜೆ ಲಕ್ಷ್ಮೀ ಅಮ್ಮನಿಗೆ ಇಷ್ಟ ಆಗಿದೆ ಅಂತ ಅನ್ಸುತ್ತೆ, ಅದಕ್ಕೆ ನಾಳೆ ಆಗೋ ದೊಡ್ಡ ಲಾಸ್ನ ಅವಳು ತಪ್ಪಿಸಿದಾಳೆ ಅಂತ ಅಂದಾಗ ಎಲ್ಲರೂ ಹೌದು ಅಂತ ಹೇಳಿ ಖುಷಿ ಪಡ್ತಾ ಇರ್ತಾರೆ. ಆದರೆ ಈ ಕಡೆ ಪಾರಿಜಾತ ಶುರುವಾಯಿತು, ಇವಳು ಗುಣಗಾನ ಮಾಡೋಕ್ಕೆ ಎಲ್ಲರೂ ರೆಡಿಯಾದರೂ ನನಗೆ ಕೇಳೋಕ್ಕೆ ಇಷ್ಟ ಇಲ್ಲ ಅಂತ ಬೈಕೋತಿರ್ಬೇಕಾದ್ರೆ ಮತ್ತೆ ಶಾರದಾ ಹೇಳ್ತಾ ಇರ್ತಾಳೆ, ಇಲ್ಲ ತಾತ, ಈ ಮನೇಲಿ ಯಾರೇ ಪೂಜೆ ಮಾಡಿದ್ರು ಒಳ್ಳೇದಾಗ್ತೈತಿ, ಯಾಕೆಂದರೆ ನಿಮ್ಮದು ತುಂಬ ಒಳ್ಳೆ ಮನಸ್ಸು, ಅದಕ್ಕೋಸ್ಕರ ಲಕ್ಷ್ಮೀದೇವಿ ಒಳ್ಳೇದು ಮಾಡ್ತಾಳೆ ಅಂತ ಹೇಳ್ತಾ ಇರಬೇಕಾದ್ರೆ ತಾತ ಶಿವನಾರಾಯಣ ಅವರು ಮತ್ತೆ ಹೇಳ್ತಾ ಇರ್ತಾರೆ, ಇಲ್ಲ ಶಾರದಾ, ಒಳ್ಳೆ ಮನಸ್ಸಿನಿಂದ ಯಾರು ಮಾಡ್ತಾರೆ ಅಷ್ಟೇ ಅವ್ರಿಗೆ ಒಳ್ಳೇದಾಗೋದು, ಅದು ನಾನು ನಂಬಿದ್ದೀನಿ ಅಂತ ಅಂದಾಗ, ಹಾಗೆ ಹೇಳಿ ಮಾವ, ಶಾರದಂಗೆ ಹೊಗಳಿಕೆ ಅಂತ ಹೇಳಂಗಿಲ್ಲ, ಬೇಡ ಅಂತ ದೂರ ಹೋಗ್ತಾಳೆ ಅಂತ ಅಂದಾಗ ಎಲ್ಲರೂ ಮತ್ತೆ ನಗಾಡ್ತಾ ಇರ್ತಾರೆ. ಹಾಗೆ ಭಕ್ತಿಯಿಂದ ದೇವ್ರನ್ನ ಪ್ರಾರ್ಥನೆ ಮಾಡ್ಕೊಂಡು ಹಾಗೆ ನಿಂತ್ಕೊಬಿಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.